ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಇದೆ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಫುಡ್ ಬ್ಲಾಗ್ನಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದೇನಪ್ಪ ಅಂದರೆ ಮೆಂತ್ಯ ಪಲಾವ್, ಅದ್ರ ಜೊತೆಗೆ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ. ಸೊ ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ದೀರಲ್ವ, ಸೊ ಅಂಥವ್ರೆಲ್ಲರಿಗೂ ಇದು ಒಂದು ಬೆಸ್ಟ್ ರೆಸಿಪಿ. ವೆಯ್ಟ್ ಗೇನ್ ಆಗೋರು ಕೂಡ ತಗೋಬೋದು, ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಮತ್ತು ಇದನ್ನು ಹೇಗೆ ಮಾಡೋದು ಈಸಿಯಾಗಿ ಅನ್ನೋದನ್ನು ನಿಮಗೆ ಈ ವ್ಲಾಗ್ನಲ್ಲಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಇನ್ನು ಸ್ಟ್ರಿಕ್ಟಾಗಿ ಡಯಟನ್ನು ಫಾಲೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸನೂ ಕೂಡ ಫಾಲೋ ಮಾಡ್ತಾಯಿದ್ದೆ, ಬಟ್ ಅಷ್ಟಾಗಿ ಸ್ಟ್ರಿಕ್ಟಾಗಿ ಏನು ತಗೊಳ್ತಾ ಇರಲಿಲ್ಲ. ಇವಾಗ ಒಂದು ನಾನು ಏನು ಮಾಡ್ತೀನಿ ಗೊತ್ತಾ, ಏನೇ ಅಡುಗೆ ಮಾಡಬೇಕಂದ್ರೂ ಒಂದು ವಾರಕ್ಕೆ ಏನೆಲ್ಲ ಅಡುಗೆನ ಪ್ರಿಪೇರ್ ಮಾಡಬೇಕು ಅನ್ನೋದು ಒಂದು ಲೀಸ್ಟ್ ಚಾರ್ಟ್ ಮಾಡ್ಕೊಂಡಿರ್ತೀನಿ. ಅದು ನಮ್ಮ ಫ್ರಿಜ್ಗೆ ಅಂಟಿಸ್ಕೊಂಡಿರ್ತೀವಿ. ಸೊ ಅದ್ರ ಪ್ರಕಾರ ನಾನು ನಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್, ಡಿನ್ನರು ಪ್ಲ್ಯಾನ್ ಮಾಡ್ತೀನಿ. ಸೊ ನಿಮಗೂ ಕೂಡ ಆ ರೆಸಿಪೀಸ್ ಎಲ್ಲ ಒನ್ ಬೈ ಒನ್ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಒಂದು ವೇಳೆ ಚಾರ್ಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನೆಲ್ಲ ನಾನು ಚಾರ್ಟ್ ಪ್ರಿಪೇರ್ ಮಾಡಿರ್ತೀನಿ ಅಂತ. ಆ್ಯಂಡ್ ಇನ್ನು ನಾನು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ತಕ್ಕನಂಗೆ ಬ್ಯಾಲೆನ್ಸ್ಡ್ ಮೀಲನ್ನು ಪ್ರಿಪೇರ್ ಮಾಡ್ತೀನಿ. ಸೊ ಇವತ್ತು ಕೂಡ ಅದೇ ರೀತಿಯಾಗಿ ಇದನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ತಡ ಮಾಡದೆ ಈ ಎರಡು ರೆಸಿಪೀಸ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಪ್ನಷ್ಟು ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದು ಮಸಾಲೆಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್. ಸೊ ಇದಿಷ್ಟು ಬೇಕಾಗುತ್ತೆ. ಸ್ವಲ್ಪ ಕಾಯಾದರೆ ಸಾಕು, ತೀರಾ ಜಾಸ್ತಿ ಹಾಕಿದ್ರೂ ತಿನ್ನೋಕ್ಕಾಗೋದಿಲ್ಲ. ಹಾಗೆ ಒಂದು ನಾಲ್ಕು ಕಾಳು ಮೆಣಸು, ಸ್ವಲ್ಪ ಕೊತ್ತಂಬರಿ, ಖಾರಕ್ಕೆ ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಮಕ್ಕಳು ಕೂಡ ತಿನ್ನಬೇಕು, ಹಾಗಾಗಿ ಸ್ವಲ್ಪ ಖಾರ ಕಮ್ಮಿ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಎರಡು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕಾಳು ಮೆಣಸಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಒಂದು ಅರ್ಧ ಈರುಳ್ಳಿ, ಒಂದು ಇಂಚಿನಷ್ಟು ಹಸಿ ಶುಂಠಿ, ಒಂದು ಹತ್ತು ಬೆಳ್ಳುಳ್ಳಿ ಎಸಳು, ಇದಿಷ್ಟು ಮಸಾಲೆಗೆ. ಇನ್ನು ಇದು ಒಗ್ಗರಣೆಗೆ ಒಂದೆರಡು ಲವಂಗ, ಸ್ವಲ್ಪ ಚಕ್ಕೆ ಮತ್ತು ಒಂದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಪಲಾವ್ ಎಲೆ. ಈಗ ಯೂಶ್ವಲಿ ನಾವು ಪಲಾವ್ ಎಲೆ ಅಂದರೆ ನಮಗೆ ಹೊರಗಡೆ ಸಿಗತ್ತಲ್ವ, ಸೊ ಆ ಥರ ಇರುತ್ತೆ. ಆದರೆ ಇದು ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಆಲ್ ಸ್ಪೈಸಸ್ ಅಂತ ಹೇಳಿ ಕರೀತಾರೆ. ನಮ್ಮ ತೋಟದಲ್ಲಿ ಇದು ಗಿಡ ಹಾಕ್ಕೊಂಡಿದ್ದೀವಿ, ಹಾಗಾಗಿ ಇದನ್ನು ತಂದು ಒಣಗಿಸಿಟ್ಕೊಳ್ತೀನಿ. ಸೇಮ್ ನಾವು ಇದು ಪಲಾವ್ ಎಲೆ ಹೇಗೆ ಯೂಸ್ ಮಾಡ್ತೀವಲ್ವ ಹಾಗೆ ಯೂಸ್ ಮಾಡುವಂಥದ್ದು. ಇದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಈ ರೀತಿ ಎಲ್ಲ ಫ್ಲೇವರ್ಸು ಇರುತ್ತೆ. ಅದಕ್ಕಂತಲೇ ಇದನ್ನು ಆಲ್ ಸ್ಪೈಸಸ್ ಅಂತ ಹೇಳಿ ಕರೀತಾರೆ. ಸೊ ಎಲ್ಲರೂ ಸಿಕ್ಕರೆ ನರ್ಸರಿಯಲ್ಲಿ ಒಂದು ಗಿಡ ತಂದು ಹಾಕ್ಕೊಳ್ಳಿ, ಪಾಟಲ್ಲಾದರೂ ಚೆನ್ನಾಗಿ ಬರುತ್ತೆ. ಈಗ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನು ಈ ಮೆಂತ್ಯ ಪಲಾವನ್ನು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಬೋದು, ಬಟ್ ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂತ ಹೇಳಿ ಇದರಲ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ಫಸ್ಟು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಆಮೇಲೆ ಈ ಹಸಿ ಆಲ್ ಸ್ಪೈಸಸ್ ಇರುತ್ತಲ್ವ, ಅದರಿಂದ ನಾವು ಟೀ ಮಾಡ್ಕೊಳ್ಬಹುದು, ಅಥವಾ ಹಾಗೆ ಕೂಡ ಸ್ವಲ್ಪ ತಿನ್ಬಹುದು. ಒಂದು ಒಂಥರ ಹೇಳಬೇಕು ಅಂದರೆ ಮೌತ್ ಫ್ರೆಶ್ನರ್ ಥರ ಕೂಡ ಕೆಲಸ ಮಾಡುತ್ತೆ, ಹೆಲ್ತ್ಗೂ ತುಂಬ ಒಳ್ಳೇದಿದು. ಈಗ ಎಣ್ಣೆ ಕಾದಿದೆ. ಫಸ್ಟು ಈ ಮಸಾಲೆ ಪದಾರ್ಥನ ಹಾಕ್ಕೊಂಡ್ಬಿಡೋಣ. ಇದು ಅರೋಮಾ ಬರೋವರೆಗೂ ಹುರಿಬೇಕು. ಆಮೇಲೆ ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ಮಧ್ಯ ಮಧ್ಯ ಈ ಥರ ಸ್ವಲ್ಪ ಕೈಯಾಡಿಸ್ತಾ ಇರಬೇಕು. ಇನ್ನೊಂದು, ಎಣ್ಣೆ ಬದಲಾಗಿ ತುಪ್ಪ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನೇ ತುಂಬ ಹೆವಿ ಆಗತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲೇ ಮಾಡ್ತಾ ಇದ್ದೀನಿ. ಸೊ ಈರುಳ್ಳಿ ಬೇಯಿಸ್ಕೊಂಡಾಗಿದೆ. ಈಗ ಇದಕ್ಕೆ ಹಸಿ ಬಟಾಣಿ ಹಾಕ್ತಾ ಇದ್ದೀನಿ. ಮೆಂತ್ಯ ಪಲಾವ್ಗೆ ಬಟಾಣಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇಲ್ಲ ಅಂದರೆ ನೀವು ಒಣಗಿದ ಬಟಾಣಿನೇ ನೆನೆಸ್ಬಿಟ್ಟು ನೈಟ್ ಹಾಕ್ಕೊಬೋದು. ನೀವು ಒಣಗಿದ ಬಟಾಣಿ ತಗೊಳ್ಳೋದಿತ್ತು ಅಂದರೆ ಅದು ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಬೇಕಾಗತ್ತೆ. ಹಸಿ ಬಟಾಣಿ ಅಂದರೆ ಏನಿಲ್ಲ, ಜಸ್ಟ್ ಈ ಥರ ಹಾಕಿದ್ಮೇಲೆ ಎಣ್ಣೆಲಿ ಫ್ರೈ ಮಾಡಿದ್ರೆ ಆಯಿತು. ಆಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಸೊ ಇದಾಗೋದ್ರೊಳಗಡೆ ನಾನು ಮಸಾಲೆನ ರುಬ್ಬಿಟ್ಕೊಳ್ತೀನಿ. ಈ ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾರ್ಗೆ ಹಾಕೊಂಡ್ಬಿಡೋಣ. ಸ್ವಲ್ಪ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಇದನ್ನ ಆದಷ್ಟು ನುಣ್ಣಗೆ ರುಬ್ಕೊಳ್ಳೋಣ.
ನೋಡಿ, ಇಷ್ಟು ನುಣ್ಣಗಾಗಬೇಕು. ಈಗ ಇದಕ್ಕೆ ಅರಿಶಿಣ ಪುಡಿನ ಹಾಕೊಳ್ಳೋಣ. ಒಂದು ಕಾಲು ಚಮಚದಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕೊಳ್ಳೋಣ.
ಈ ಮೆಂತ್ಯ ಸೊಪ್ಪು ಬ್ಲಡ್ ಶುಗರ್ ಲೆವೆಲ್ಸನ್ನು ಕಡಿಮೆ ಮಾಡುತ್ತೆ ಮತ್ತು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ನಾವು ಪ್ರತಿನಿತ್ಯ ತಗೊಳ್ಳುವಂತಹ ಆಹಾರ ಬ್ಯಾಲೆನ್ಸ್ಡ್ ಆಗಿರಬೇಕು, ಆವಾಗಲೇ ನಾವು ವೆಯ್ಟ್ ಲಾಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಸೊ ಮೆಂತ್ಯ ಸೊಪ್ಪು ಎಷ್ಟು ಹುರಿತೀವಲ್ವ ಅಷ್ಟು ಕಹಿ ಅನ್ನೋದು ಇರೋದಿಲ್ಲ. ಹಾಗಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಕಟ್ನಷ್ಟು ಮೆಂತ್ಯ ಸೊಪ್ಪಾದರೆ ಕರೆಕ್ಟಾಗಿ ಆಗುತ್ತೆ. ಇನ್ನು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ತಿನ್ನುವಾಗ ಕಹಿ ಅನ್ಸುತ್ತೆ ಅಷ್ಟೇ, ಇನ್ನೇನಿಲ್ಲ.
ನಾನು ಇದೇ ಮೆಥಡ್ನಲ್ಲೇ ಪಾಲಕ್ ಸೊಪ್ಪನ್ನು ಕೂಡ ಬಳಸಿ ಮಾಡಿದ್ದೀನಿ, ನೀವು ಆ ರೆಸಿಪಿ ಕೂಡ ಚೆಕ್ ಮಾಡ್ಬೋದು.
ಮೆಂತ್ಯ ಸೊಪ್ಪು ಹುರಿದಾದ್ಮೇಲೆ ಈಗ ಮಸಾಲೆನ ಹಾಕೊಳ್ಳೋಣ. ಮಸಾಲೆ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಇದನ್ನು ಹುರಿಬೇಕು. ಆಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದು, ನೀವು ಹೊರಗಡೆಯಿಂದ ತಂದಿರೋ ಗರಂ ಮಸಾಲ ಆದರೆ ನೀವು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ವರೆಗೂ ಹಾಕಬೇಕು. ಇದು ನಾನು ಮನೇಲೇ ಮಾಡಿರೋದು, ತುಂಬಾ ಅರೋಮಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹಾಕಿದ್ರೇ ಸಾಕು. ಇನ್ನು Ruchi Paakashaale ಯಲ್ಲಿ ತೋರಿಸಿದ್ದೀನಿ ಇದು ಗರಂ ಮಸಾಲ ಹೇಗೆ ಮಾಡಬೇಕು ಅಂತ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಈಗ ಇದಕ್ಕೆ ನೀರು ಹಾಕ್ಕೊಂಡ್ಬಿಡೋಣ. ನಾನು ಈ ಲೋಟದಿಂದ ಒಂದು ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ, ಹಾಗಾಗಿ ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರು ಹಾಕ್ಕೋಬೇಕು. ಈ ರೀತಿ ನೀರು ಕುದಿಯುವಾಗ ಈಗ ಅಕ್ಕಿನ ಹಾಕೊಳ್ಳೋಣ. ನಾನು ಅಕ್ಕಿನ ಒಂದು ಹದಿನೈದು ನಿಮಿಷ ತೊಳೆದ್ಬಿಟ್ಟು ನೆನೆಸಿಟ್ಟಿದೆ, ನೀರೆಲ್ಲ ಸೋಸ್ಬಿಟ್ಟು ಹಾಕ್ತಾ ಇದ್ದೀನಿ. ಉಪ್ಪೇನಾದರೂ ಕಡಿಮೆ ಇದ್ದರೆ ಈಗಲೇ ನೋಡಿಬಿಟ್ಟು ಹಾಕ್ಕೊಂಡ್ಬಿಡ್ಬೇಕು. ನಾನು ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಕುದಿಯುವಾಗ ಲಿಡ್ನ ಕ್ಲೋಸ್ ಮಾಡಬೇಕು.
ಮೀಡಿಯಂ ಫ್ಲೇಮ್ನಲ್ಲಿ ಒಂದು ವಿಷಲ್ ಕುಗ್ಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಇನ್ನೊಂದು ರೆಸಿಪಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯನ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ. ಇದನ್ನು ಸ್ವಲ್ಪ ಕೆಂಪಗಾಗುವವರೆಗೂ ಹುರ್ಕೊಳ್ಳೋಣ. ಆಮೇಲೆ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪಗಾಗುವವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನುಗ್ಗೆ ಸೊಪ್ಪನ್ನ ಹಾಕೋಬೇಕು. ಸೊ ನೀವು ಒಂದು ಹಿಡಿಯಷ್ಟು ನುಗ್ಗೆ ಸೊಪ್ಪು ತಗೊಂಡ್ರು ಸಾಕಾಗತ್ತೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸೊಪ್ಪನ್ನ ಹಾಕೊಳ್ಳೋಣ.
ನುಗ್ಗೆ ಸೊಪ್ಪು ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಸೂಪರ್ ಫುಡ್ ಅಂತಲೇ ಹೇಳಬಹುದು. ಯಾಕೆಂದರೆ ಇದರಲ್ಲಿ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ, ಹಾಗೆ ವಿಟಮಿನ್ ಸಿ ಮತ್ತು ಐರನ್ ಕೂಡ ಇರುತ್ತೆ. ಈ ನುಗ್ಗೆ ಸೊಪ್ಪನ್ನು ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಆರು ಬೆಳ್ಳುಳ್ಳಿ ಎಸಲನ್ನು ಹಾಕಿ ಈ ಥರ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಸೊಪ್ಪು ಚೆನ್ನಾಗಿ ಬೇಯಬೇಕು, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀವಲ್ವ, ಅದು ಕೂಡ ಹಸಿ ವಾಸನೆ ಹೋಗಬೇಕು. ಏನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ನಿಮಿಷನಾದರೂ ಈ ಥರ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಮೂರು ಮೊಟ್ಟೆನ ಹಾಕ್ತಾ ಇದ್ದೀನಿ. ಬೇಕು ಅಂದರೆ ನೀವು ಎರಡು ಮೊಟ್ಟೆಲೂ ಮಾಡ್ಬೋದು ಅಥವಾ ಇನ್ನೂ ಜಾಸ್ತಿ ಕೂಡ ಹಾಕ್ಕೋಬಹುದು. ಹಾಕ್ಬಿಟ್ಟು ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾವು ನಾರ್ಮಲ್ ಆಗಿ ಎಗ್ ಬುರ್ಜ್ ಮಾಡ್ಕೊಳ್ಳೋ ಬದಲಾಗಿ ಸೊ ಈ ಥರ ನುಗ್ಗೆ ಸೊಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಜೊತೆಗೆ ಒಳ್ಳೆ ಐರನ್, ಒಳ್ಳೆ ನ್ಯೂಟ್ರಿಯೆಂಟ್ಸ್ ಎಲ್ಲದೂ ಸಿಗುತ್ತೆ. ಅಂದರೆ ಕೆಲವೊಬ್ರು ಮನೇಲಿ ನುಗ್ಗೆಕಾಯಿ ಅಷ್ಟಾಗಿ ಇಷ್ಟಪಟ್ಟು ತಿನ್ನಲ್ಲ. ಸೊ ಈ ಥರ ಮೊಟ್ಟೆ ಪಲ್ಯ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ಅಂತ ಹೇಳಿ ಗೊತ್ತೇ ಆಗೋದಿಲ್ಲ.
ಮೊಟ್ಟೆ ಹಾಕಿ ಸ್ವಲ್ಪ ಬೇಸಾದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕ್ತಾ ಇದ್ದೀನಿ. ಏಕೆಂದರೆ ತೀರಾ ಡ್ರೈ ಆಗಿದ್ರೂ ಒಂಥರ ಅಷ್ಟಾಗಿ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಹಾಕ್ತೀನಿ.
ನೀವು ಇದೇ ಮೆಥಡ್ನಲ್ಲೇ ಈರುಳ್ಳಿ ಸೊಪ್ಪು ಬರುತ್ತಲ್ವ, ಅಂದರೆ ಸ್ಪ್ರಿಂಗ್ ಆನಿಯನ್ಸ್, ಅದರಿಂದ ಕೂಡ ಮಾಡ್ಕೋಬೋದು, ರುಚಿ ಚೆನ್ನಾಗಿರುತ್ತೆ. ಬಟ್ ನೀವು ಏನಾದರೂ ವೆಯ್ಟ್ ಲಾಸ್ ಮಾಡ್ತಾ ಇದ್ದರೆ ಸೊ ಈ ರೀತಿ ಕಾಂಬಿನೇಷನ್ ತಗೊಳ್ಳೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು.
ನೋಡಿ, ಇನ್ನೇನಿದು ಆಗಿದೆ, ಮೊಟ್ಟೆ ಎಲ್ಲ ಬೆಂದಿದೆ ಅಂದಮೇಲೆ ಲಾಸ್ಟಿಗೆ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೋದಕ್ಕಿಂತ ಮುಂಚೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಆಲ್ರೆಡಿ ಇದಕ್ಕೆ ರೈಸಿಗೆ ಕಾಯಿ ಹಾಕಿರೋದ್ರಿಂದ ಎರಡೂ ಬ್ಯಾಲೆನ್ಸ್ ಆಗಬೇಕು ಅನ್ನೋದಕ್ಕೋಸ್ಕರ ಇದಕ್ಕೆ ಹಾಕ್ತಾ ಇಲ್ಲ ಅಷ್ಟೇ. ಇನ್ನೇನು ಇದು ಮೊಟ್ಟೆ ಪಲ್ಯ ಕೂಡ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಫ್ರೆಂಡ್ಸ್, ಇನ್ನೇನೀಗ ಸರ್ವ್ ಮಾಡ್ಕೊಳ್ಳೋಣ. ರೈಸ್ ಕೂಡ ಆಗಿದೆ. ಕುಕ್ಕರ್ ಪ್ರೆಷರ್ ಹೋದ್ಮೇಲೆ ತೆಗಿಬೇಕು. ನೋಡಿ, ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಈ ರೀತಿ ಉದುರುದ್ರಾಗತ್ತೆ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು.
ನೀವು ಇದೇ ಮೆಂತ್ಯ ಪಲಾವನ್ನು ಬ್ರೌನ್ ರೈಸ್, ರೆಡ್ ರೈಸ್ ಯಾವುದ್ರಲ್ಲೂ ಬೇಕಾದರೂ ಮಾಡ್ಬೋದು, ಟೇಸ್ಟ್ ಏನೂ ಚೇಂಜ್ ಆಗೋದಿಲ್ಲ. ಬಟ್ ಸ್ಟಾರ್ಟಿಂಗ್ನಲ್ಲಿ ಕೆಲವರಿಗೆ ಬ್ರೌನ್ ರೈಸ್ ಎಲ್ಲ ತಿನ್ಲಿಕ್ಕೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಹೋಗ್ತಾ ಹೋಗ್ತಾ ಅಭ್ಯಾಸ ಆಗೋಗ್ಬಿಡುತ್ತೆ.
ಫ್ರೆಂಡ್ಸ್, ಇನ್ನು ಮೊಟ್ಟೆ ಪಲ್ಯ ಹಾಕೊಳ್ಳೋಣ.
ನೋಡಿ, ಜಸ್ಟ್ ಹಾಫ್ ಆನ್ ಅವರಲ್ಲೇ ಈ ಮೀಲನ್ನು ಪ್ರಿಪೇರ್ ಮಾಡ್ಕೊಂಡ್ಬಿಡ್ಬೋದು. ಜೊತೆಗೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ.
ಫ್ರೆಂಡ್ಸ್, ಇನ್ನು ಇದಕ್ಕೆ ಮೊಸರು ಅಥವಾ ಪ್ಲೇನ್ ಯೋಗರ್ಟನ್ನು ಸರ್ವ್ ಮಾಡ್ಬೋದು. ಇದನ್ನು ನಾನು ಮನೆಯಲ್ಲೇ ಮಾಡಿರುವಂತಹ ಮೊಸರು, ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೇನೀಗ ಟೇಸ್ಟ್ ಮಾಡೋಣ. ನನಗೆ ಪಲಾವಲ್ಲಿ ಇದೇ ಇರಬೇಕು ಅದೇ ಇರಬೇಕು ಅಂತ ಏನಿಲ್ಲ. ಪಾಲಕ್ ಸೊಪ್ಪಿನ ಪಲಾವ್ ಹಾಗೆ ಮೆಂತ್ಯ ಸೊಪ್ಪಿನ ಪಲಾವ್ ಎಲ್ಲ ಥರದ್ದು ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ನಲ್ಲಿ ಜಾಸ್ತಿ ಜನರು ನಮ್ಮ ಪಲಾವ್ ರೆಸಿಪಿಗಳನ್ನ ತುಂಬಾ ಇಷ್ಟಪಡ್ತಾರೆ. ತುಂಬ ಸ್ಪೈಸಿಯಾಗೂ ಇಲ್ಲ, ಹಾಗೆ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಇದೆ. ಆ್ಯಂಡ್ ಇನ್ನು ಇದು ನನ್ನ ಫೇವ್ರೇಟು. ನಮ್ಮ ತೋಟ ಯಾವಾಗಿಂದ ಮಾಡ್ಕೊಂಡ್ವಿ ನೋಡಿ, ಅಂದರೆ ನುಗ್ಗೆ ಸೊಪ್ಪು ಬರಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ ಅವಾಗಿಂದ ನಾನು ನುಗ್ಗೆ ಸೊಪ್ಪಿಂದ ಎಷ್ಟೊಂದು ವೆರೈಟಿ ರೆಸಿಪೀಸ್ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಅದರಲ್ಲಿ ಇದು ಕೂಡ ಒಂದು.
ಹ್ಞೂ ಆ ನುಗ್ಗೆ ಸೊಪ್ಪು ಮೊಟ್ಟೆ ಜೊತೆ ತಿಂತಾಯಿದ್ರೆ ಅರೋಮಾ ಅಂತೂ ಭಾರಿ ಇದೆ. ಇನ್ನು ಇದನ್ನು ಚಪಾತಿ ಜೊತೆನೂ ಸರ್ವ್ ಮಾಡ್ಬೋದು, ಚೆನ್ನಾಗಿರತ್ತೆ. ಟೇಸ್ಟ್ ಮಾತ್ರ ಭಾರಿ ಆಗಿದೆ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ ಇವತ್ತು ರಾಜು ಕೈಯಲ್ಲೇ ಟೇಸ್ಟ್ ಮಾಡ್ಸೋಣ ಅಂದ್ಕೊಂಡಿದ್ದೆ, ಬಟ್ ಅವರೇನು ಮೀಟಿಂಗಲ್ಲಿ ಬೇರೆ ಕಾಲಲ್ಲಿದ್ದಾರೆ, ಹಾಗಾಗಿ ನಾನೇ ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಬಂದುಬಿಟ್ಟು ಇದು ರೈಸ್ ಇಷ್ಟೊಂದು ಹಾಕಿದ್ದೀನಲ್ವ, ಬಟ್ ಪ್ಲೇಟ್ ಫುಲ್ಲಾಗಿ ಕಾಣಲಿ, ಫೋಟೋಗೆ ಚೆನ್ನಾಗಿ ಬರಲಿ ಅಂತ ಹಾಕ್ಕೊಂಡಿದ್ದೀನಿ. ನಾನು ಈ ಬೌಲಿಂದ ಒಂದು ಬೌಲ್ ಅಷ್ಟೇ ತೊಗೊಳ್ತೀನಿ, ಅಂದರೆ ಟೂ ಹಂಡ್ರೆಡ್ ಗ್ರಾಮ್ನಷ್ಟು ರೈಸ್ ತೊಗೊಳ್ತೀನಿ. ಅಂದರೆ ಇತ್ತೀಚೆಗೆ ಇವಾಗ ಇವಾಗ ನೀವು ಕೂಡ ಈ ಥರ ನನ್ನ ಹಾಗೆ ಡಯಟ್ ಫಾಲೋ ಮಾಡಬೇಕು ಅಂದರೆ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಹಲವಾರು ಹೆಲ್ದಿ ರೆಸಿಪೀಸ್ಗಳಿದೆ, ಚೆಕ್ ಮಾಡಿ. ಇನ್ನು ನೆಕ್ಸ್ಟ್ ಕೂಡ ಅಷ್ಟೇ ತುಂಬ ಇಂಟ್ರೆಸ್ಟಿಂಗ್ ರೆಸಿಪೀಸ್ ಬರುತ್ತೆ, ಈಸಿ ರೆಸಿಪೀಸ್ ಇರುತ್ತೆ, ಓಕೆನಾ? ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ಇವತ್ತಿನ ಫುಡ್ ಬ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.